ಎಲ್ಲರಿಗೆ ಧಾರವಾಡ ಕ್ರಿಯೇಷನ್ ಕಡೆದ ನಮಸ್ಕಾರ ರೀ. Welcome to my YouTube channel. ಬರ್ರಿ, ಯಾಕೆ ತಡ, ಇನ್ನು ಚಾಲು ಮಾಡೋಣ. ಇವತ್ತಿನ ರೆಸಿಪಿ ಏನಂದ್ರೆ ಉತ್ತರ ಕರ್ನಾಟಕ ಶೈಲಿ ಒಳಗೆ ನಮ್ಮ ಕಡೆ ಅಂತೂ ನಾವು ಚುಮ್ಮರಿ ಭಾಳ ಹೆಚ್ಚಿಗೆ ಯೂಸ್ ಮಾಡ್ತೇವೆ ರೀ.
ಮಸ್ತ್ ಚುಮ್ಮರಿ ಮಾಡೋದ್ರಿ.
ಸಂಜೆ ಮುಕ್ಕಟ್ಟು ಅಂತಂದ್ರು ಚುಮ್ಮರಿ ಮಾಡ್ಕೊಂಡು ತಿನ್ನತ್ರ ಭಾಳ ಟೈಮ್ ಪಾಸಿಗೆ ಹೇಳಿ ಮಾಡ್ತಂಗೆ ರೀ. ಇದಕ್ಕೆ ನಾ ಸ್ವಲ್ಪ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ, ಸ್ವಲ್ಪ ಟಮಾಟೆ ಅಂತ ತೊಗೊಂಡೇನಿ ರೀ, ಪುದೀನ ಸ್ವಲ್ಪ ಮತ್ತು ಲಿಂಬೆಹಣ್ಣು ರಸಕ್ಕೆ ಹಾಕಕ್ಕೆ ಬೇಕಲ್ರಿ, ಟೇಸ್ಟ್ ಬರ್ತೈತಿ. ಪುಟಾಣಿ ಮತ್ತು ಚುಮ್ಮರಿ ಸ್ವಲ್ಪ ಬಾಣ್ಲಿಗೆ ಸ್ವಲ್ಪ ಒಳ್ಳೆಣ್ಣೆ ಹಾಕೋರಿ. ಸಾಸ್ಮಿ ಜೀರಿಗೆ ಚಟಪಟ ಅನ್ನೋ ಸಿಡಿದಾದ್ಮೇಲೆ ಒಂದೇ ಶೇಂಗಾ ಕಾಳು ಒಳತಿಟ್ಕೋರಿ. ಶೇಂಗಾ ಕಾಳನ್ನು ಹಾಕ್ರಿ, ಸ್ವಲ್ಪ ಕಟಾಡ್ಸ್ರಿ ಭಾಳ ತನಕ. ಸ್ವಲ್ಪ ಅದು ಶೇಂಗಾ ಕಾಳು ಬಣ್ಣ ಚೇಂಜ್ ಆಗೋವರೆಗೂ ಕಟಾಡ್ಸ್ಕೋತಾನೆ ಇರ್ರಿ. ಅಂತಂದ್ರೆ ಕಲರ್, ಯಾಕಂದ್ರೆ ಎಣ್ಣೆಯಾಗ ನಾವು ಏನು ಮಾಡ್ತೀವಲ್ರಿ ಅದು ಅಡಿಗೆ ಭಾಳ ಟೇಸ್ಟ್ ಬರ್ತೈತೆ ರೀ. ಶೇಂಗಾ ಕಾಳೆಲ್ಲ ಕಟಾಡ್ಸ್ಕೊಂಡು ಆದ್ಮೇಲೆ ಸ್ವಲ್ಪ ಉಳ್ಳಾಗಡ್ಡೆ ಹಾಕೋರಿ. ಉಳ್ಳಾಗಡ್ಡೆ ಹಾಕೊಂಡು ಸ್ವಲ್ಪ ಅದನ್ನು ಹೊಳ್ಳಾಡ್ಸ್ಕೋರಿ. ಅಂತಂದ್ರೆ ಸ್ವಲ್ಪ ಉಳ್ಳಾಗಡ್ಡೆ ಕಲರ್ ಚೇಂಜ್ ಆಗೋ ತನಕನೂ ಅದನ್ನು ಸ್ವಲ್ಪ ಅತ್ತಾಗಿತ್ತಾಗ ಮಾಡಿರಿ. ಹೇಳಿದ್ನಲ್ರಿ, ಎಣ್ಣೆಯಾಗ ಏನು ಜಾಸ್ತಿ ನಾವು ಹುರಿದು ಮಾಡ್ತೇವಲ್ರಿ, ಅದು ಅಡುಗೆ ಭಾರಿ ಟೇಸ್ಟ್ ಬರ್ತೈತಿ. ಸ್ವಲ್ಪ ಎಣ್ಣೆ ಚಲೋದು ಯೂಸ್ ಮಾಡ್ಕೋಬೇಕ್ರಿ, ಯಾಕಂದ್ರೆ ಹುಡುಗರು ಎಲ್ಲ ತಿಂತಿರ್ತಾರೆ. ಎಷ್ಟು ಆಕತ್ ಅಷ್ಟು ಚಲೋ ಎಣ್ಣೆ ಯೂಸ್ ಮಾಡ್ಕೊರಿ. ಬರೇ ಕಲಬೆರಕೆನೇ ಆಗೈತಿ ಈಗಂತೂ ಎಲ್ಲದ್ರಾಗೂ. ಸೊ ಅದಕ್ಕೆ ನೋಡಿ ಸ್ವಲ್ಪ ಎಣ್ಣೆ ತಗೋರಿ. ಈಗ ಆಮೇಲೆ ಮೆಣ್ಸಿನ್ಕಾಯಿ ಹಾಕೋರಿ ಸ್ವಲ್ಪ. ಅದಕ್ಕೆ ಹಸಿ ಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಹಾಕೋರಿ. ನಾವು ಇತ್ತಾಗ ಜಾಸ್ತಿ ಖಾರ ತಿಂತೀವಿ, ನಾವು ತಟಕ್ಕೆ ಜಾಸ್ತಿ ಖಾರ ಹಾಕೋತೀವಿ. ಆನಂತರ ಕರಿಬೇವು ಹಾಕೋರಿ. ಚಟಪಟ ಸಿಡಿಲಿ ಸ್ವಲ್ಪ ದೂರ ನಿಂತು ಹಾಕ್ರಿ, ಮಕ ಗಿಕ ಸುಟ್ಕೊಂಡಿರಿ. ನಾವಿತ್ತಾಗ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ತಿನ್ನೋದಕ್ಕೆ ಭಾಳ ಪ್ರಶಸ್ತಿ ಕೊಡ್ತೀವಿ ರೀ. ಯಾಕಂತಂದ್ರೆ ಚಂದಾಗ ತಿಂದ್ರೆ ಚಂದ ಕೆಲಸ ಗಿಲ್ಸ ಮಾಡಕ್ಕೆ ಬರ್ತೈತಂತ ಅನ್ನೋದು ಒಂದೇ ಕಾರಣಕ್ಕೆ ರೀ. ಬರೀ ತಿನ್ನೋದಂದ್ರೆ ತಿನ್ನೋದಲ್ಲ ಅಷ್ಟೇ ಅಲ್ಲ, ಅಷ್ಟೇ ಕೆಲಸನೂ ಸತ್ಯಕ್ಕೆ ಮಾಡ್ತೀವಿ ನಾವು. ಭಾಳ ಚಲೋ ಫುಡ್ ಮೇಂಟೆನೆನ್ಸ್ ಮಾಡೋದು ಭಾಳ ಉತ್ತಮ ರೀ. ಆಮೇಲೆ ಪುದೀನ ಹಾಕ್ಕೊಂಡೇನಿ ರೀ. ಅದಕ್ಕೆ ಪುದೀನ ಹಾಕೊಂಡು ಸ್ವಲ್ಪ ಹೊತ್ತು ಕಟಾಡ್ಸ್ಕೊರಿ. ಆಮೇಲೆ ಟಮಾಟೆ ಹೆಚ್ಚಿ ಇಟ್ಕೊಂಡಿರ್ತಾರಲ್ಲ ಅದನ್ನು ಹಾಕೋರಿ. ಟಮಾಟೆ ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕೋರಿ, ಯಾಕಂದ್ರೆ ನಾವು ಆಮೇಲೆ ಲಿಂಬೆಹಣ್ಣು ಹಿಂಡ್ಕೊಳಕತ್ತೇವಲ್ಲ, ನಿಮ್ಗೆ ಎಷ್ಟು ಹುಳಿ ಫ್ಲೇವರ್ ಬೇಕು ಅನ್ಸತ್ತಲ್ಲ ಅಷ್ಟು ಹಾಕೋರಿ. ಬೇಕಂದ್ರೆ ನೀವು ಇದಕ್ಕೆ ಹುಂಚಿ ರಸನೂ ಹಾಕೋಬೋದು ರೀ. ನಮ್ಮ ಮನ್ಯಾಗ ಹುಂಚಿ ಹುಳಿ ಭಾಳ ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ. ನಾವಿಲ್ಲಿ ಕೆಂಪು ಚುಮ್ಮರಿ ಮಾಡತ್ತೀವಿ, ಅದಕ್ಕೆ ನಾ ಕೆಂಪು ಖಾರ ತೊಗೊಂಡೀನಿ. ನೀವು ಬೇಕಂದ್ರೆ ಹಳದಿ ಅಂದ್ರೆ ಅರಿಶಿನ ಹಾಕ್ಕೋಬೋದು ನೀವು ಹಳದಿ ಕಲರ್ ಚುಮ್ಮರಿ ಬೇಕಂದ್ರೆ. ನಾವು ಇವತ್ತು ಕೆಂಪು ಚುಮ್ಮರಿನ ಬಯಸೇವ್ರಿ, ಅದಕ್ಕೆ ನಾವು ಕೆಂಪು ಕಲರ್ ಖಾರನ ಹಾಕ್ಕೊಂಡೇವಿ. ಆದರೂ ಆಮೇಲೆ ಏನು ಮಾಡತ್ತೀವಿ, ಹಸಿ ಖಾರ ಹಾಕತ್ತೀವಿ. ಹೇಳಿದ್ನೆಲ್ಲ, ನಾವು ಇತ್ತಾಗ ಖಾರ ಭಾಳ ತಿಂತೇವೆ ರೀ. ನಮಗೆ ಭಾಳ ಸಿಟ್ಟಿರ್ತೈತಿ, ಲಘು ಬರ್ತೈತಿ ಸಿಟ್ಟು. ಆದರೂ ಭಾಳ ಚಲೋ ರೀ, ನಾವು ಒಳ್ಳೆಯವ್ರು ಅದೀವಿ. ಹಸಿ ಖಾರ ಹಾಕ್ಕೊಂಡು ಸ್ವಲ್ಪ ಕಟಾಡ್ಸ್ಕೊರಿ, ಎಲ್ಲ ಕ್ಲೀನಾಗಿ ಸ್ವಲ್ಪ ಮಿಕ್ಸ್ ಆಗೋ ತನಕ ಚಂದಾಗೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊರಿ. ನಿಮಗೆ ಹೆಂಗೆ ರುಚಿ ಬರ್ತೈತಲ್ಲ ಹಂಗೆ ನೀವೇನು ಮಾಡ್ಕೊಬೋದು ರೀ, ಖಾರ ಹಾಕೋಬೋದು ರೀ. ಆಮೇಲೆ ಸ್ವಲ್ಪ ಎಷ್ಟು ರುಚಿಗೆ ಬೇಕಲ್ಲ ಅಷ್ಟು ಉಪ್ಪು ಹಾಕೋರಿ. ಉಪ್ಪು ಹಾಕೊಂಡಿದ್ಮೇಲೆ ಸ್ವಲ್ಪ ಕಟಾಡ್ಸಿ. ನಾ ಲಿಂಬೆಹಣ್ಣು ತೊಗೊಂಡೀನಿ. ಲಿಂಬೆಹಣ್ಣು ಹಿಂಡ್ಕೊಂಡಾದ್ಮೇಲೆ ಚುಮ್ಮರಿ ಮಿಕ್ಸ್ ಮಾಡತ್ತೇನೆ ರೀ. ಮಸ್ತಾಗ ಚುಮ್ಮರಿ ಮಿಕ್ಸ್ ಮಾಡಿರಿ. ಆ ಕಡೊಮ್ಮೆ ಈ ಕಡೊಮ್ಮೆ ಇಕ್ಕಳ ಹಿಡ್ಕೊಂಡು ಚಂದಾಗೆ ಮಿಕ್ಸ್ ಮಾಡಿದ್ರೆ ಭಾಳ ಮಸ್ತ್ ಆಕತ್ರಿ ಅದು. ನೋಡಿ, ನಾವು ಅಡ್ಗೆ ಏನು ಹದ ಕೊಟ್ಟು ಮಾಡ್ತೇವಲ್ಲ, ಅಷ್ಟು ಹದ ಕೊಟ್ಟು ಮಾಡಿದ್ರೆ ತಿನ್ನಾಕವರ ಭಾಳ ರುಚಿ ಬರ್ತೈತ್ರಿ. ಮತ್ತು ಚಂದಾಗಿ ಊಟ ತಿಂದ್ರೆ ಚಂದ ಕೆಲಸ ಮಾಡೋಕ್ಕೂ ಅನುಕೂಲ ಆಕೈತಿ. ಮತ್ತು ಹಂಗಂತಂದು ಊಟ ಅಂತೀರಿ, ಮತ್ತು ಚುಮ್ಮರಿ ತೋರ್ಸಕತ್ತೀರಿ ಅನ್ನಕೋಬೇಡ್ರಿ. ಮುಂದೆ ಮುಂದೆ ಎಲ್ಲ ಅಡ್ಗೆನೇ ತೋರಿಸ್ತೇನಂತ. ಇವತ್ತು ಚುಮ್ಮರಿ ಮಾಡತ್ತಿದ್ದೆ, ಅದಕ್ಕೆ ಹೇಳತ್ತೇನಿ, ಅದಕ್ಕೆ ಅದನ್ನು ಹೇಳಿದೆ. ಆಮೇಲೆ ಸ್ವಲ್ಪ ಕರಿಬೇವು ಹಾಕೋರಿ. ಗಟ್ಟೆನ ಆಹಾರ ತಿಂದ್ರೆ ಗಟ್ಟಿಗಿರ್ತಾರೆ ರೀ ಮನುಷ್ಯರು, ಪಳ್ಳ ಆಹಾರ ತಿಂದ್ರೆ ಪಳ್ಳ ರೀ. ಇದು ಸ್ವಲ್ಪ ನಾನು ಸಕ್ರೆ ಪೌಡರ್ನ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕೊಂಡು ಹಾಕಕತ್ತೇನೆ ರೀ. ಆಮೇಲೆ ಪುಟಾಣಿ ಹಿಟ್ಟು ಹಾಕೋರಿ. ಆಮೇಲೆ ಅದು ಕರ್ದಿದ್ದು ಮೆಣ್ಸಿನ್ಕಾಯಿ ತೊಗೊಂಡು ಉಳ್ಳಾಗಡ್ಡೆ ಕಟ್ ಮಾಡಿ ಪ್ಲೇಟಿಗೆ ಹಾಕ್ಕೊಂಡು ದಾನಿ ಹಾಕೊಂಡು ಹೊಡೆದ್ರೆ ಮಸ್ತ್ ಇರ್ತೈತೆ ರೀ. ಈಗ ಚುಮ್ಮರಿ ತಿನ್ನಕ್ಕೆ ರೆಡಿ ನೋಡ್ರಿ. ಇದು ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ. Thank you.